ಸೊ ಇದು ಬಂದು ನಾರಾಯಣ ಅಂತೇಳಿ ಕುಂದಾಪುರದಿಂದ ಬರೆದಿದ್ದಾರೆ ಪತ್ರ ಇದನ್ನ. ನಮಸ್ಕಾರ ವೈದ್ಯರೇ, ನನಗೆ ಸುಮಾರು ವರ್ಷದಿಂದ ಕಿಡ್ನಿಯಲ್ಲಿ ಸ್ಟೋನ್ ಇದೆ, ಸುಮಾರು ಹದಿನೈದು ಎಮ್ ಎಮ್ ಇದೆ. ನಾನು ಸುಮಾರು ಮದ್ದುಗಳನ್ನು ಮಾಡ್ಕೊಂಡಿದ್ದೇನೆ, ನೀವು ಹೇಳಿರೋ ಮದ್ದುಗಳು ಮತ್ತು ಹೊರಗಡೆನೂ ತೋರಿಸ್ತಾ ಇದ್ದೀನಿ. ಸೊ ಅದು ಆಯುರ್ವೇದಿಕ್ ಔಷಧಿಯಿಂದ ಕಡಿಮೆ ಆಗ್ತಾ ಇಲ್ಲ. ಸೊ ಅದಕ್ಕಾಗಿ ನಾನು ಇಂಗ್ಲೀಷ್ ಮೆಡಿಸಿನಲ್ಲಿ ಹೋದರೆ ಶೂಟ್ ಮಾಡ್ತಾರೆ ಅಂಥೇಳಿ ನಾನು ಮಾಡಿಸ್ತಾ ಇಲ್ಲ. ಸೊ ಹಾಗಾಗಿ ನಿಮ್ಮ ಒಂದು ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ಹೇಳಿರ್ತಕ್ಕಂಥ ಮದ್ದುಗಳನ್ನು ಮಾಡಿದ್ದೇನೆ, ಆದರೂ ಕೂಡ ನನಗೆ ಕಡಿಮೆ ಆಗ್ತಾಯಿಲ್ಲ. ದಯವಿಟ್ಟು ನೀವು ನನಗೆ ಸ್ವಲ್ಪ ಅತ್ಯುತ್ತಮವಾದಂಥ ಮನೆ ವೈದ್ಯವನ್ನು ತಿಳಿಸ್ಕೊಡಿ ಅಂತ ಹೇಳ್ತಾ, ನನಗೆ ಈ ಹದಿನೈದು ಎಮ್ ಎಮ್ ಕಲ್ಲು ನಾನು ಯಾವುದೇ ಆಪರೇಷನ್ ಇಲ್ಲದೇ ಕಡಿಮೆ ಮಾಡ್ಕೋಬೇಕು ಅನ್ನೋದು ಏಮಿದೆ. ಸೊ ಹೀಗಾಗಿ ನನಗೆ ಔಷಧಿ ತಿಳಿಸ್ಕೊಡಿ ಅಂತ ಮತ್ತೊಮ್ಮೆ ಕೇಳ್ಕೊತೇನೆ. ಇಂತಿ ನಾರಾಯಣ, ಕುಂದಾಪುರ. ಸ್ನೇಹಿತರೆ, ಅವ್ರಿಗೆ ಹದಿನೈದು ಎಮ್ ಎಮ್ ಕಲ್ಲಿದೆ ಅಂತೆ ಕಿಡ್ನಿಯಲ್ಲಿ. ಸುಮಾರು ಇವರು ಬಹಳ ದಿನದಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ ಮನೆ ವೈದ್ಯನು ಮತ್ತು ನಮ್ಮ ಅಡುಗೆ ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನು ಬಳಸ್ಕೊಂಡು. ಬಟ್ ಇವ್ರದ್ದೊಂದು ಗುಡ್ ಏನಂತಂದರೆ, ಇವರು ಹೋಗಿ ಅದನ್ನ ಆಪ್ರೇಷನ್ನು ಅಥವಾ ಈ ಶೂಟ್ ಮಾಡ್ಕೊಳ್ಳುವಂಥದ್ದು ನಾನು ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಏನು ಮಾಡ್ಬೋದು ಅಂತಂದರೆ, ಇವರು ಸುಮಾರು ಇವರು ಮನೆ ವೈದ್ಯಗಳನ್ನು ಮಾಡಿಕೊಂಡ್ರು ಹದಿನೈದು ಎಮ್ ಎಮ್ ಸೆಂಟಿಮೀಟ್ರ್ ಕಲ್ಲಿರೋದ್ರಿಂದ ಹತ್ತಿರದಲ್ಲಿ ಹೋಗಿ ಆಯುರ್ವೇದಿಕ ಆಸ್ಪತ್ರೆಯಲ್ಲಿ ನೀವು ಕೂಲಂಕುಷವಾಗಿ ಅದರದ್ದು ರಿಪೋರ್ಟ್ ಎಲ್ಲ ತೊಗೊಂಡೋಗಿ ನೀವು ಮಾಡಿಸಿರೋದಿದ್ದು ತೊಗೊಂಡೋಗಿ ನೀವು ಔಷಧಿ, ಸೂಕ್ತ ಔಷಧಿ ತೊಗೊಂಬಿಟ್ಟು ವಾಸಿ ಮಾಡ್ಕೊಳ್ಳಿ ಇದನ್ನ. ಸೊ ಏನಂತಂದರೆ, ಇದನ್ನ ನಾವು ರೋಗನ ಮತ್ತು ವೈರಿನ ಎರಡನ್ನೂ ಕೂಡ ನಾವು ಬಲಿಯಾಗಿ ಬಿಡಬಾರ್ದು. ಈಗಾಗಲೇ ಹದಿನೈದು ಎಮ್ ಎಮ್ ಅಂದರೆ ದೊಡ್ಡದೇ ಇದು. ಸೊ ನಿಮ್ಗೆ ತೊಂದರೆ ಕೊಡ್ತಾ ಇರುತ್ತೆ. ಇನ್ನೂ ಸ್ವಲ್ಪ ಏನಾದ್ರು ದೊಡ್ಡದಾಯಿತು ಅಂತಂದರೆ ಜಾಸ್ತಿ ತೊಂದರೆ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಹತ್ತಿರದಲ್ಲಿರ್ತಕ್ಕಂಥ ನೀವು ಆಯುರ್ವೇದಿಕ್ ವೈದ್ಯರನ್ನ ಭೇಟಿಯಾಗಿ ಸೂಕ್ತ ಔಷಧೋಪಚಾರವನ್ನು ಮಾಡಿಕೊಂಡು ನೀವು ಗುಣ ಆಗಿ ನಾಗ ನಾರಾಯಣವರೇ. ಸೊ ಮನೆ ಮದ್ದಕ್ಕೂ ಕೂಡ ಕೆಲವು ಬಾರಿ ಏನಾಗ್ತದೆ ಅಂತಂದರೆ, ಕೆಲವು ಕಾಯಿಲೆಗಳು ವಾಸಿ ಆಗೋದಿಲ್ಲ ಅಷ್ಟು ಬೇಗಾಗೆ. ಕಾರಣ ಬೇರೆ ಬೇರೆ ಥರ ಇರ್ತವೆ, ನಿಮ್ಮ ದಿನಚರಿ ಆಗಿರ್ಬೋದು ಅಥವಾ ಆಹಾರ ಪದ್ಧತಿ ಆಗಿರ್ಬೋದು, ಮತ್ತು ನಮ್ಮದು ಕೆಲವು ಕರ್ಮಗಳಿಂದ ಕೆಲವು ಕಾಯಿಲೆಗಳು ಬಂದಿರ್ತವೆ. ಸೊ ಅಂಥವು ಏನಾಗ್ತವೆ, ಮನೆ ವೈದ್ಯದಲ್ಲಿ ಕಡಿಮೆ ಆಗಲ್ಲ. ಅವಾಗ ನಾವು ವೈದ್ಯರನ್ನ ಸಂಪರ್ಕ ಮಾಡಿ ಸೂಕ್ತವಾದಂಥ ಔಷಧೋಪಚಾರವನ್ನು ಮಾಡ್ಕೊಂಡು ಅದನ್ನ ಗುಣ ಮಾಡ್ಕೋಬೇಕಾಗ್ತದೆ. ಸೊ ಈಗಾಗಲೇ ನಾನು ನಿಮ್ಗೆ ಹೇಳಿರುವಂಥ ಮನೆ ವೈದ್ಯದಲ್ಲಿ ಏನು ನಾವು kidney stone related episode ಮಾಡಾಗ ಹೇಳಿದ್ದೀವಲ್ವ, ಅದನ್ನು ನೀವು ಮಾಡಿದ್ರೂ ಕಡಿಮೆ ಆಗಿಲ್ಲ ಅಂತಂದರೆ ನೀವು ವೈದ್ಯರನ್ನ ಸಂಪರ್ಕ ಮಾಡ್ಕೊ ಮಾಡಲೇಬೇಕಾಗತ್ತೆ ಅಂತ ಹೇಳ್ತಾ ಮುಂದಿನ ಒಂದು ಪತ್ರವನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಸೊ ಇವರು ಬಿಜಾಪುರದಿಂದ ಪತ್ರ ಬರೆದಿದ್ದಾರೆ, ಚೈತ್ರ ಅಂಥೇಳಿ. ವೈದ್ಯ ನೀಲಕಂಠನವರೇ, ನಿಮಗೆ ನಮಸ್ಕಾರ. ನನ್ನ ಹೆಸರು ಚೈತ್ರ. ನಮ್ಮ ತಂದೆಗೆ ಕಣ್ಣಿನ ಸಮಸ್ಯೆ ಮತ್ತು ಕತ್ತಿನ ಸಮಸ್ಯೆ.
ಮತ್ತು ಕೈಕಾಲು ಜೋಮು ಬರುತ್ತೆ. ಇವರಿಗೆ ವಯಸ್ಸು ಎಪ್ಪತ್ತೈದು ಆಗಿದೆ. ಆದ್ದರಿಂದ ನೀವು ದಯವಿಟ್ಟು ಪರಿಹಾರ ತಿಳಿಸಿ. ನಾನು ನಿಮ್ಮ ಕಾರ್ಯಕ್ರಮವನ್ನು ತಪ್ಪದೇ ನೋಡುತ್ತೇನೆ ಮತ್ತು ಅಡುಗೆ ಅಡುಗೆ ಮನೆಯ ಔಷಧಿಯ ಮಾಹಿತಿಯನ್ನು ತುಂಬ ಉಪಯುಕ್ತವಾಗಿದೆ. ಇದೇ ರೀತಿ ಕಾರ್ಯಕ್ರಮ ಮುಂದುವರಿಸಿ, ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ ಎಂದು ಹಾರೈಸುತ್ತೇನೆ. ಇಂತಿ ಚೈತ್ರ, ಬಿಜಾಪುರ. ಸೊ ನೋಡಿ, ದೂರದ ಬಿಜಾಪುರಿಂದ ಪತ್ರ ಬರೆದಿದ್ದಾರೆ. ಸೊ ಇವ್ರ ತಂದೆಗೆ ಬಂದ್ಬಿಟ್ಟು ಎಪ್ಪತ್ತೈದು ವರ್ಷ, ಕೈಕಾಲು ಜೋಮ್ ಬರ್ತಾ ಇದೆ ಅಂತ. ಇದು ಸಹಜವಾದಂಥದ್ದು. ಎಪ್ಪತ್ತೈದು ವರ್ಷ ಅಂತಂದರೆ ಈಗಿನ ಕಾಲದಲ್ಲಿ ಅಷ್ಟು ಏಜ್ ಬದುಕೋದೇ ಒಂದು ಮಿರಾಕಲ್ ಅನ್ನೋ ಥರ ಆಗ್ಬಿಟ್ಟಿದೆ. ಇವತ್ತಿನ ಒಂದು ಆಹಾರ ಪದ್ಧತಿಗೆ ಆಗಿರ್ಬೋದು ಅಥವಾ ಇವತ್ತು ಮನೇಲಿ ನಮಗೆ ಸಿಗ್ತಕ್ಕಂಥ ಒಂದು ಫುಡ್ಡಲ್ಲಿ ಆಗಿರ್ಬೋದು. ಎಪ್ಪತ್ತೈದು ವರ್ಷ ಬದುಕಿ ಇವ್ರಿಗೆ ಕೈಕಾಲು ಜೋಮ್ ಇದೆ ಅಂತ ಇದು ಸಹಜವಾದ್ದು. ಸೊ ಇವ್ರು ಏನು ಮಾಡ್ಬೋದು ಅಂತಂದರೆ, ಮಲಗಬೇಕಾದ್ರೆ ತಲೆ ದಿಂಬಿನ ಕೆಳಗಡೆ, ತ ಕಾಲು ಕೆಳಗಡೆ ತಲೆ ದಿಂಬಿಟ್ಕೊಳ್ಳುವಂಥದ್ದು, ಮತ್ತು ವಾರದಲ್ಲಿ ಒಂದು ಮೂರು ಬಾರಿ ಸೋಮವಾರ ಮತ್ತು ಬುಧವಾರ ಮತ್ತು ಶನಿವಾರ ಎಣ್ಣೆ ಸ್ನಾನ ಮಾಡುವಂಥದ್ದು ಇಡೀ ಶರೀರಕ್ಕೆ. ಯಾಕೆಂದರೆ ಶರೀರದಲ್ಲಿ ನಿಮಗೆ ವೃದ್ಧಾಪ್ಯದಲ್ಲಿ ವಾತ ಜಾಸ್ತಿ ಇರುತ್ತೆ, ವಾಯು ವಾಯುಗೆ ಉತ್ತಮವಾದಂಥ ಔಷಧಿ ನಾನು ಸುಮಾರು ಸಂಚಿಕೆಗಳಲ್ಲಿ ಹೇಳಿದಾಗೆ ಶುದ್ಧವಾದಂಥ ಎಣ್ಣೆ. ನಿತ್ಯ ಅವರು ಸೋಮವಾರ, ಬುಧವಾರ ಮತ್ತು ಶನಿವಾರ ವಾರದಲ್ಲಿ ಒಂದು ಮೂರು ಬಾರಿ ಎಣ್ಣೆ ಸ್ನಾನ, ಆಮೇಲೆ ಕಾಲು ಮಲಗಬೇಕಾದ್ರೆ ಕಾಲು ಕೆಳಗಡೆ ದಿಂಬಿಟ್ಕೊಳ್ಳುವಂಥದ್ದು. ಮತ್ತು ಜಾಸ್ತಿ ವಾಯು ಇರೋದ್ರಿಂದ ಇವ್ರ ಶರೀರದಲ್ಲಿ ಶುಂಠಿ, ಬೆಳ್ಳುಳ್ಳಿ, ಶುದ್ಧವಾದಂಥ ಎಣ್ಣೆ ಮತ್ತು ದೇಶಿ ಹಸುವಿನ ತುಪ್ಪ ಇವೆಲ್ಲ ಅಡುಗೆಯಲ್ಲಿ ಯಥೇಚ್ಛವಾಗಿ ಬಳಸೋದ್ರಿಂದ ಏನಾಗ್ತದೆ ಅಂತಂದರೆ ಇವರಿಗೆ ಕೈಕಾಲು ಜೋಮು ಕಡಿಮೆ ಆಗ್ತಾ ಬರ್ತದೆ ನಿಧಾನವಾಗಿ. ಹಾಗೆ ಕಣ್ಣಿನ ಸಮಸ್ಯೆ ಇದೆ ಅಂತೆ ಅವರಿಗೆ. ಸೊ ಎಪ್ಪತ್ತೈದು ವರ್ಷ ಅಂದರೆ ಸಹಜವಾಗಿ ಕಣ್ಣಿನ ಸಮಸ್ಯೆ ಇರುತ್ತೆ, ಅದು ಇವ್ರಿಗೂ ಅಂತಲ್ಲ, ಇವರು ಶರೀರದಲ್ಲಿ ಏನಾಗಿರುತ್ತೆ ನಿಮಗೆ ಪೋಷಕಾಂಶಗಳ ಕೊರತೆ ಇರುತ್ತೆ. ಸೊ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮತ್ತು ಸೊಪ್ಪು ತರಕಾರಿಗಳನ್ನು ಚೆನ್ನಾಗಿ ಊಟ ಮಾಡಿ. ಹಾಗೆ ಈ ಕಣ್ಣಿನ ಸಮಸ್ಯೆಗೆ ನಾನು ಸುಮಾರು ಹಿಂದಿನ ಸಂಚಿಕೆಗಳಲ್ಲೂ ಕೂಡ ಕೆಲವು ಪರಿಹಾರಗಳನ್ನು ಹೇಳಿದ್ದೇನೆ. ಸೊ ಏಜ್ ಫ್ಯಾಕ್ಟ್ರಿ ಇವರಿಗೆ ಸ್ವಲ್ಪ ಅದು ಕೆಲಸ ಮಾಡ್ಬೋದು, ಮಾಡದೇ ಇರ್ಬೋದು. ಸೊ ನೀವು ಒಂದು ಪ್ರಯತ್ನ ಮಾಡ್ಬೋದು. ಹಾಗೆ ನಿಮಗೆ ಮೈಕೈ ನೋವು ಮತ್ತು ಈ ಜೋಮೆಲ್ಲ ಇದೆಯಲ್ವ, ಅದಕ್ಕೆ ಎಣ್ಣೆ ಸ್ನಾನ ಮತ್ತು ಎಲೆ ಅಡಿಕೆ ಸುಣ್ಣ ನಾವು ಪ್ರತಿ ಸಂಚಿಕೆಯಲ್ಲಿ ಹೇಳಿದಾಗೆ ಇದನ್ನೆಲ್ಲ ಮಾಡಿಕೊಂಡು ನೀವು ಈ ಒಂದು ವೃದ್ಧಾಪ್ಯದಲ್ಲಿ ಬರ್ತಕ್ಕಂಥ ಸಾಮಾನ್ಯ ಲಕ್ಷಣಗಳಿವು. ಸೊ ಅವರಿಗೆ ವಾಯು ಪದಾರ್ಥಗಳನ್ನು ಕೊಡಬಾರ್ದು ಭಾಳ ಮುಖ್ಯವಾಗಿ. ಈ ಗೆಣಸು, ಆಲೂಗಡ್ಡೆ, ಸಿಹಿ ಗುಂಬಳಕಾಯಿ, ಅವರೆಕಾಳು, ಅಲಸಂದೆ, ಬಟಾಣಿ, ಕಡಲೆಕಾಳು ಇವೆಲ್ಲ ಕೊಡಬಾರ್ದು. ಮತ್ತು ಭಾಳ ಮುಖ್ಯವಾಗಿ ನೀವು ನಾನ್ ವೆಜ್ ತಿನ್ನೋರಾಗಿದ್ದರೆ ತುಂಬ ನಾನ್ ವೆಜ್ ಅವಾಯ್ಡ್ ಮಾಡಿಬಿಡಿ ಇವರಿಗೆ. ಸುಮಾರು ವರ್ಷಕ್ಕೆ ಒಂದ್ಸರಿ ಹಬ್ಬ ಹರಿದಿನಗಳಲ್ಲಿ ಮಾತ್ರ ಸ್ವಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡಲಿ, ಯಾಕಂದರೆ ಇವ್ರದ್ದು ಜೀರ್ಣಾಂಗ ವ್ಯವಸ್ಥೆಯೂ ಕೂಡ ಕಡಿಮೆ ಆಗಿರುತ್ತೆ. ಸೊ ಎಪ್ಪತ್ತೈದು ವರ್ಷ ಆಗಿರೋದ್ರಿಂದ ಇವ್ರನ್ನ ನೀವು ಮ್ಯಾನೇಜ್ ಮಾಡೋದು, ಈಗ ಮೈಕೈ ನೋವು ಬರಬಾರ್ದು ಅಂದರೆ ಎಣ್ಣೆ ಸ್ನಾನ, ಸುಣ್ಣ ತಿನ್ನುವಂಥದ್ದು, ಒಳ್ಳೆಯ ಆಹಾರ ಊಟ ಮಾಡುವಂಥದ್ದು, ಇದನ್ನು ಮಾಡಿಕೊಂಡು ವಾಯು ಪದಾರ್ಥ ಕೊಡಬೇಡಿ. ಖಂಡಿತವಾಗ್ಲೂ ಅವರಿಗೆ ಜಾಸ್ತಿ ಆಗದೆ ಇರೋ ಥರ ಮ್ಯಾನೇಜ್ ಮಾಡಬೇಕು. ಈಗ ಇದೇ ಅಂದಮೇಲೆ ಇದು ಸಹಜವಾಗಿ ಬಂದಿರುತ್ತೆ ಕೆಲವ್ರಿಗೆ. ಸೊ ಅಷ್ಟಕ್ಕೂ ನಿಮ್ಗೆ ಏನಾರು ತುಂಬ ಅವ್ರಿಗಿನ್ನೂ ಫಿಸಿಕಲ್ ಆಗಿ ಕೆಲವರು ಎಪ್ಪತ್ತೈದು ವರ್ಷ ಅಂದರೆ ನಡೆಯೋಕೆ ಆಗದಿರೋ ಸ್ಥಿತಿಯಲ್ಲಿ ಇರ್ತಾರೆ, ಇನ್ನು ಕೆಲವರು ತುಂಬ ಚೆನ್ನಾಗಿರ್ತಾರಲ್ವ, ಆ ಥರ ತುಂಬ ಚೆನ್ನಾಗಿದ್ದರೆ ನೀವು ಹತ್ರದಲ್ಲಿರ್ತಕ್ಕಂಥ ayurveda ವೈದ್ಯರನ್ನ ಭೇಟಿಯಾಗಿ ಅಲ್ಲಿ ನಿಮಗೆ ಕೆಲವು ಚಿಕಿತ್ಸೆಗಳು ಸಿಗ್ತವೆ. ಈ ಪಂಚಕರ್ಮ ಅದು ಇದು ಅಂತೆಲ್ಲ ಹೇಳ್ತಾರೆ ನೋಡಿ, ನೀವೆಲ್ಲ ಕೇಳಿರ್ತೀರ ಇದನ್ನ. ಪಂಚಕರ್ಮ ಆಗಿರ್ಬೋದು ಅಥವಾ ಕೆಲವು ಔಷಧ ಉಪಚಾರಗಳು ಕೂಡ ಸಿಗ್ತವೆ. ನೀವು ತಗೊಂಡು ಆ ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತೇವೆ. ಯಾಕಂದರೆ ಸುಮಾರು ಬೆಂಗಳೂರಿಂದ ನೀವು ಸುಮಾರು ಒಂದು ಐನೂರು ಆರುನೂರು ಕಿಲೋಮೀಟ್ರ್ ಬಿಜಾಪುರ. ಸೊ ನಿಮ್ಮ ಬಿಜಾಪುರಲ್ಲಿ ಅಥವಾ ಅಕ್ಕಪಕ್ಕದಲ್ಲಿ ಯಾವ್ದಾದ್ರು ayurveda ಆಸ್ಪತ್ರೆಗೆ ನೀವು ಹೋಗಿ ನೇರವಾಗಿ ಸಂಪರ್ಕ ಮಾಡಿ, ಖಂಡಿತವಾಗ್ಲೂ ನಿಮಗೆ ಇದಕ್ಕೆ ಪರಿಹಾರ ಸಿಗ್ತದೆ ಅಂತ ಹೇಳ್ತಾ.